ಬೀದರ್ ಜಿಲ್ಲಾ ವಿಶ್ವಕರ್ಮ ಕಾರ್ಪೆಂಟರ್ ಅಸೋಸಿಯೇಷನ್ ನೂತನ ಕಾರ್ಯಾಲಯ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಕಾರ್ಯಾಲಯದ ಉದ್ಘಾಟನೆ ಮಾಡಲಾಯಿತು. ನಂತರ ಜರುಗಿದ ವೇದಿಕೆ ಕಾರ್ಯಕ್ರಮ ಉದ್ದೇಶಿಸಿ ಸಂಸದರಾದ ಸಾಗರ್ ಖಂಡ್ರೆ ಅವರು ಮಾತನಾಡಿ, ಇವತ್ತು ಹಿಂದುಳಿದ ಶೋಷಿತ ವರ್ಗದವರನ್ನ ಮುಖ್ಯ ವಾಹಿನಿಗೆ ತರಲೆಂದೇ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ವತಿಯಿಂದ ಹತ್ತು ಹಲವಾರು ಯೋಜನೆಗಳು ಇವೆ. ಸ್ವಾವಲಂಬಿಯಾಗಿ ಬದುಕಲೆಂದೇ ಹತ್ತಾರು ಸರ್ಕಾರದ ಯೋಜನೆಗಳಿದ್ದು, ವಿಶ್ವಕರ್ಮ ಸಮಾಜ ಬಾಂಧವರು ಆ ಯೋಜನೆಗಳ, ಸ್ಕೀಮ್ಗಳ, ಲೋನ್ಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಜೊತೆಗೆ ವಿಶ್ವಕರ್ಮ ಸಮಾಜ ಬಾಂಧವರು ತಾನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದುವುದರ ಜೊತೆಗೆ ಸಮಾಜ ಬಾಂಧವರಿಗೂ ಕೂಡ ಅಭಿವೃದ್ಧಿ ಹೊಂದಲು ಸಹಾಯ, ಸಹಕಾರ, ಸಲಹೆ ನೀಡಬೇಕು ಎಂದು ತಿಳಿಸಿದರು. ಕೇಂದ್ರದಲ್ಲಿ ನಾನಿದ್ದೇನೆ, ರಾಜ್ಯದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ. ಹಾಗಾಗಿ ವಿಶ್ವಕರ್ಮ ಸಮಾಜದ ಏನೇ ಕುಂದು ಕೊರತೆ ಇದ್ದರೂ ಕೂಡ ಅದನ್ನು ಬಗೆಹರಿಸುವ ಪ್ರಯತ್ನ ಮಾಡುವುದಾಗಿ ಹಾಗೂ ಯೋಜನೆ, ಲೋನ್ ಸೌಲಭ್ಯ ಮಾಡಿಕೊಡುವುದಾಗಿ ಸಂಸದ ಸಾಗರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಇದೇ ವೇಳೆ ಶಿವಾನಂದ ವಿಶ್ವಕರ್ಮ ಅವರು ಮಾತನಾಡಿ, ಇವತ್ತು ಕಾರ್ಪೆಂಟರ್ ಯೂನಿಯನ್ ಮಾಡುವ ಉದ್ದೇಶ ಇರಲಿಲ್ಲ, ಆದರೆ ಇವತ್ತು ಯೂನಿಯನ್ ಮಾಡಬೇಕಾದ ಅನಿವಾರ್ಯತೆ ನಮಗೆ ಎದುರಾಗಿದೆ ಎಂದು ಶಿವಾನಂದ ವಿಶ್ವಕರ್ಮ ಅವರು ಮಾತನಾಡಿ ತಿಳಿಸಿದರು. ಯಾಕೆಂದ್ರೆ ಮುಂಚೆ ಎಲ್ಲ ಕೆಲಸ ಜಾಸ್ತಿ ಇರ್ತಾ ಇತ್ತು. ಒಂದು ಮನೆ ಕಟ್ಟಬೇಕಾದ್ರೆ ಮೊದಲು ಕಾರ್ಪೆಂಟರ್ ಹುಡುಕಿಕೊಂಡು ಹೋಗ್ತಾ ಇದ್ರು. ಮೊದಲೆಲ್ಲ ವಿಶ್ವಕರ್ಮ ಸಮಾಜಕ್ಕೆ ಸೀಮಿತವಿದ್ದ ಬಾಗಿಲು, ಕಿಟಕಿ, ಪೇಂಟ್ ಮಾಡುವ ಕೆಲಸ, ಇನ್ನಿತರ ಕೆಲಸ ಈಗ ಬೇರೆ ಸಮುದಾಯದವರು ಕೂಡ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಬಾಗಿಲು, ಕಿಟಕಿಗಳೆಲ್ಲ ಕಟ್ಟಿಗೆಯಿಂದ ಮಾಡ್ತಾ ಇದ್ರು. ಆದರೆ ಈಗ ಎಲ್ಲ ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ಗ್ರಾನೈಟ್ ಬಳಕೆ ಆಗ್ತಾ ಇದೆ. ಗಾಜಿನ ಕಿಟಕಿ, ಗಾಜಿನ ಬಾಗಿಲು ಮಾಡ್ತಾ ಇದ್ದಾರೆ. ಇದರಿಂದ ಕುಲ ಕಸುಬನ್ನೇ ನಂಬಿದ ವಿಶ್ವಕರ್ಮ ಸಮುದಾಯದವರಾದ ನಾವು ಕೆಲಸದಿಂದ ವಂಚಿತರಾಗ್ತಾ ಇದ್ದೇವೆ ಎಂದು ತಮಗಾಗುತ್ತಿರುವ ಸಮಸ್ಯೆ ಬಗ್ಗೆ ಹೇಳಿಕೊಂಡ್ರು. ಕಾರ್ಪೆಂಟರ್ ಯೂನಿಯನ್ ಅಸೋಸಿಯೇಷನ್ ಅಧ್ಯಕ್ಷರಾದ ಸುರೇಶ್ ವಿಶ್ವಕರ್ಮ ಅವರು ಮಾತನಾಡಿ, ಕಾರ್ಪೆಂಟರ್ ಕಾರ್ಮಿಕರ ಕುಂದು ಕೊರತೆಗಳ ನಿವಾರಣೆಗೆಂದೇ ಈ ಕಾರ್ಪೆಂಟರ್ ಅಸೋಸಿಯೇಷನ್ ಹುಟ್ಟು ಹಾಕಲಾಗಿದೆ. ನಮಗೆ ಮೀಸಲಿದ್ದ ಕೆಲಸ ನಮ್ಮ ಕುಲ ಕಸುಬಿನಿಂದ ನಾವು ವಂಚಿತರಾಗ್ತಾ ಇರುವುದು ಬಹಳ ವಿಷಾದ ಸಂಗತಿ. ಹಾಗಾಗಿ ನಮ್ಮ ಕೆಲಸವನ್ನ ನಾವು ಯಾರಿಗೂ ಬಿಟ್ಟುಕೊಡದೆ ನಮ್ಮಗಳ ಅಭಿವೃದ್ಧಿಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಇರೋಣ, ನಿಮ್ಮೆಲ್ಲರ ಸಹಕಾರವಿರಲಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ವೇದಿಕೆಯ ಮೇಲೆ ನಗರಸಭೆ ಅಧ್ಯಕ್ಷರಾದ ಎಂಡಿ ಗೌಸ್, ಮುಖಂಡರಾದ ತರುಣ್ ಸೂರ್ಯಕಾಂತ್ ನಾಗಮಾರಪಳ್ಳಿ, ರಾಜಾರಾಮ ಚಿಟ್ಟ, ನಗರಸಭೆ ಸದಸ್ಯರು, ನಗರಸಭೆ ಸದಸ್ಯರಾದ ಶಿವಕುಮಾರ್ ಭಾವಿಕಟ್ಟಿ, ಶ್ರೀಮತಿ ಸಂತೋಷಿ ಅರುಣ್ ಕುಮಾರ್, ಅರುಣ್ ಕುಮಾರ್ ಹೊತ್ಪೇಟ್, ಮಹೇಶ್ ಪಾಂಚಾಳ್ ಅಧ್ಯಕ್ಷರು ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿ ಬೀದರ್, ವಿರೂಪಾಕ್ಷ ಗಾದ್ಗಿ, ಸುರೇಶ್ ವಿಶ್ವಕರ್ಮ ಕಣಜಿ, ಅಭಿಯಂತರರಾದ ಅಶೋಕ್ ಉಪ್ಪೆ, ದಿಲೀಪ್ ನಿಟ್ಟೂರೆ, ವೀರ್ಶೆಟ್ಟಿ ಮಣಗೆ, ಹಾವ್ಶೆಟ್ಟಿ ಪಾಟೀಲ್, ಸಂತೋಷ್ ಸುಂಕದ್, ಓಂಕಾರ ಪಾಟೀಲ್, ಮಹೇಶ್ ಬೋರಂಡೆ, ಮನೋಹರ್ ದೀಕ್ಷಿತ್, ಮಂಜುನಾಥ್ ಹುಡುಗೆ ಬೀದರ್ ಜಿಲ್ಲಾ ವಿಶ್ವಕರ್ಮ ಕಾರ್ಪೆಂಟರ್ ಯೂನಿಯನ್ ಅಸೋಸಿಯೇಷನ್ನ ಗೌರವಾಧ್ಯಕ್ಷರಾದ ವೀರ್ಶೆಟ್ಟಿ ವಿಶ್ವಕರ್ಮ ನೌಬಾದ್, ಗೌರವಾಧ್ಯಕ್ಷರಾದ ದೇವೇಂದ್ರಪ್ಪ ವಿಶ್ವಕರ್ಮ, ಉಪಾಧ್ಯಕ್ಷರಾದ ರಘುನಾಥ್ ವಿಶ್ವಕರ್ಮ, ಎಂಡಿ ಅಬ್ದುಲ್ ಸತ್ತಾರ್ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜಿ ಪಾಂಚಾಳ್, ಸಹ ಕಾರ್ಯದರ್ಶಿ ಸುನೀಲ್ ಕೋಟೆ, ಖಜಾಂಚಿ ಜಗನ್ನಾಥ್ ಪಾಂಚಾಳ್ ಮಲ್ಕಾಪುರ್, ಸದಾನಂದ ಪಾಂಚಾಳ್ ಸಂಘಟನಾ ಕಾರ್ಯದರ್ಶಿ ಪ್ರಶಾಂತ್ ತಂಬಾಕೆ ಕಾನೂನು ಸಲಹೆಗಾರರು, ಸದಸ್ಯರಾದ ಎಂಡಿ ಇಬ್ರಾಹಿಂ, ಬಸವರಾಜ ಪಾಂಚಾಳ್ ಸಂಗೊಳ್ಗಿ, ಮೋಸಸ್ ಮೋಜಸ್ ರವಿಕುಮಾರ್ ವಿಶ್ವಕರ್ಮ, ಜಗನ್ನಾಥ್ ಆರ್ ಪಾಂಚಾಳ್, ಉಮೇಶ್ ಪಾಂಚಾಳ್, ರಾಮಚಂದ್ರ ಪಾಂಚಾಳ್, ರಾಜು ಪಾಂಚಾಳ್, ಹರೀಶ್ ಪಾಂಚಾಳ್, ಮೌನಪ್ಪ ಪಾಂಚಾಳ್ ನಾಗೂರ್, ವೀರಣ್ಣ ಪಾಂಚಾಳ್ ಸೇರಿದಂತೆ ಇನ್ನಿತರರು ಇದ್ದರು.
ಬೀದರ್ ಜಿಲ್ಲಾ ವಿಶ್ವಕರ್ಮ ಕಾರ್ಪೆಂಟರ್ ಯೂನಿಯನ್ ಅಸೋಸಿಯೇಷನ್ ವತಿಯಿಂದ ಏನು ನೂತನ ಕಾರ್ಯಾಲಯ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಿ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಕೂಡ ಮುಂಚೆನೆ ಬರ್ಬೇಕಾಗಿತ್ತು, ಆದ್ರೆ ಇವತ್ತಿನ ದಿವಸ ತಮಗೂ ಎಲ್ಲ ಗೊತ್ತಿದೆ, ಎಲ್ಲ ಕಡೆ ಮದುವೆ ಸಮಾರಂಭಗಳು ಎಲ್ಲ ಕಡೆ ಜಿಲ್ಲೆ ತುಂಬಾ ಬಹಳಷ್ಟು ಇದಾವೆ, ಅದಕ್ಕೆ ಬರೋದಕ್ಕೆ ಸ್ವಲ್ಪ ತಡವಾಯ್ತು. ಈಗಲೂ ಕೂಡ ನಾನು ಬರೀ ಎರಡೇ ಎರಡು ಮಾತಾಡಿ ನಾನು ಮತ್ತೆ ಎಲ್ಲ ಕಡೆ ಮದುವೆಗಳಿಗೆ ಹೋಗ್ಬೇಕಾಗಿದೆ, ಅದಕ್ಕೆ ನಿಮ್ಮೆಲ್ಲರ ಅನುಮತಿ ತಗೊಂಡು ನಾನು ಹೋಗ್ತೀನಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ದಿವಸ ಇವತ್ತಿನ ದಿವಸ ಮೌನೇಶ್ವರ ದೇವಸ್ಥಾನದ ಒಂದು ಆಶ್ರಯದಲ್ಲಿ ನೀವು ಇವ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಆ ಲಾಸ್ಟ್ ಟೈಮ್ ನಾನು ಬಂದಿದಾಗ ವಿಶ್ವಕರ್ಮ ಜಯಂತಿ ನಾವು ಎಲ್ಲ ವಿಜ- ವಿಜೃಂಭಣೆಯಿಂದ ನಾವು ಆಚರಿಸಿದಿತ್ತು, ಬಹಳ ಸಂತೋಷ ಆಗಿತ್ತು. ಅವತ್ತಿನ ದಿವಸ ತರುಣ್ ಅವರು ಇದ್ರು, ತರುಣ್ ನಾಗಮಾರಪಳ್ಳಿಯವರು ಇದ್ರು. ಇವತ್ತು ನೀವೇನು ಕಾರ್ಯಾಲಯ ನೀವು ಉದ್ಘಾಟನಾ ಸಮಾರಂಭ ಮಾಡ್ತಾ ಇದ್ರಿ, ಯಾವಾಗಲೂ ನಾವು ಕೂಡ ನಿಮ್ ಜೊತೆ ಇರ್ತೀವಿ. ನೀವೆಲ್ಲರ ನಿಮ್ಮೆಲ್ಲರ ಬೆಂಬಲದಿಂದ ನಾನು ಆ, ಕೇಂದ್ರ ಸರ್ಕಾರದಲ್ಲಿ ನಾನು ನಿಮ್ಮ ಜನಪ್ರತಿನಿಧಿಯಾಗಿ ನಾನು ಆಯ್ಕೆಯಾಗಿದ್ದೀನಿ. ರಾಜ್ಯ ಸರ್ಕಾರದಲ್ಲಿ ತಂದೆಯವರಾದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರಿದ್ದಾರೆ. ಈಗಾಗಲೇ ಸರ್ಕಾರದ ವತಿ- ವತಿಯಿಂದ ಕೂಡ ಸಾಕಷ್ಟು ಬೇರೆ ಬೇರೆ ಯೋಜನೆಗಳು ಇರ್ತವೆ. ಕಾರ್ಮಿಕ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಬೇರೆ ಬೇರೆ ಯೋಜನೆಗಳಿದ್ದಾವೆ. ರಾಜ್ಯ ಸರ್ಕಾರದ ವತಿಯಿಂದ ಲೇಬರ್ ಡಿಪಾರ್ಟ್ಮೆಂಟ್ ಇಂದನೂ ಕೂಡ ಬೇರೆ ಬೇರೆ ಬಹಳಷ್ಟು ಹೊಸ ಹೊಸ ಸ್ಕೀಮ್ಗಳು ಕೂಡ ಬಂದಿದ್ದಾವೆ. ಅದನ್ನು ತಾವೆಲ್ಲರೂ ಕೂಡ ಆ, ಸದುಪಯೋಗ ಪಡೆದುಕೊಳ್ಳಬೇಕು. ಹಾಗೂ ಬೇರೆ ಬೇರೆ ನಿಮ್ದು ಕೂಡ ಸ್ನೇಹಿತರು ಪರಿಚಿತರು ಇರ್ತಾರೆ, ಯಾರು ಕೆಲಸ ಮಾಡ್ತಾ ಇರ್ತಾರೆ, ಅವರಿಗೂ ಕೂಡ ಸಹಾಯ ಆಗ್ಬೇಕು. ಇದಕ್ಕೆ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಯೋಜನೆ ಇರ್ಬೋದು, ಯಾವುದೇ ಒಂದು ಸ್ಕೀಮ್ ಇರ್ಬೋದು, ನೀವು ಯಾವಾಗಲೂ ಬಂದು ಭೇಟಿ ಮಾಡಿ ಹೇಳ್ಬೋದು, ಇಂಥ ಇಂಥ ಯೋಜನೆ ಅಥವಾ ಇಂಥ ಇಂಥ ಒಂದು ಕೆಲಸ ಇದೆ ನಿಮ್ಮ ವತಿಯಿಂದ ನೀವು ಮಾಡಿಸ್ಕೊಡ್ಬೇಕಂತ. ನಾನು ನಿಮ್ಗೆ ನನ್ನ ವತಿಯಿಂದ ಭರವಸೆ ಕೊಡ್ತೀನಿ. ಯಾವುದೇ ಕೆಲಸ ಇರ್ಬೋದು, ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ, ನಿಮ್ ಜೊತೆ ಇರ್ತೀನಿ ಅಂತ ನಾನು ತಮ್ಗೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದ್ರ ಜೊತೆ ನೀವು ನೀವೆಲ್ಲ ನೀವು ಇಟ್ಟಿದ್ದೀರಿ, ಅದ್ರ ಬಗ್ಗೆ ನಂಗೆ ಜಾಸ್ತಿ ಮಾಹಿತಿ ಇಲ್ಲ, ಅದಕ್ಕೆ ನಾನು ಮುಂಚೆನೆ ಬಂದಿದ್ರೆ ನೀವು ಬಹುಶಃ ಅದ್ರ ಬಗ್ಗೆ ನೀವು ಹೇಳ್ತಿತ್ತು. ಆದ್ರೆ ಕೂಡ ನೀವೇ ನೀವು ಕಾರ್ಪೆಂಟರ್ ಅಸೋಸಿಯೇಷನ್ ವತಿಯಿಂದ ನೀವೆಲ್ಲ ಒಳ್ಳೆ ರೀತಿಯಲ್ಲಿ ನೀವು ಕೆಲಸ ಮಾಡ್ತಾ ಬಂದಿದ್ದೀರಿ. ನಾವು ಯಾವಾಗ್ಲೂ ನಿಮ್ ಜೊತೆ ಇರ್ತೀವಿ ಅಂತ ನಿಮ್ಗೆ ನಾನು ಭರವಸೆ ಕೊಟ್ಟು ಮತ್ತೊಂದ್ಸಲ ತಮ್ಗೆಲ್ಲರಿಗೂ ನನ್ನ ವತಿಯಿಂದ ನೀವು ನನಗೆ ಆಹ್ವಾನ ಮಾಡಿ ನನಗೆ ಒಳ್ಳೆ ರೀತಿಯಲ್ಲಿ ನನಗೆ ಬರಮಾಡಿಕೊಂಡು ಸ್ವಾಗತ ಸನ್ಮಾನ ಮಾಡಿದ್ದೀರಿ. ಉದ್ಘಾಟಕರಾಗಿ ನೀವು ನನಗೆ ಆ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿದ್ರೆ ಅದಕ್ಕೆ ತಮ್ಗೆಲ್ಲರಿಗೂ ಇವತ್ತಿನ ದಿವಸ ಬೀದರ್ ಜಿಲ್ಲಾ ವಿಶ್ವಕರ್ಮ ಕಾರ್ಪೆಂಟರ್ ಯೂನಿಯನ್ ಅಸೋಸಿಯೇಷನ್ ಇದೆ, ಎಲ್ಲರಿಗೂ, ಎಲ್ಲ ಸದಸ್ಯರಿಗೂ, ಎಲ್ಲ ಅಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ಇಲ್ಲಿ ಬಂದಿರುವ ಎಲ್ಲ ಗಣ್ಯರಿಗೂ ನನ್ನ ವತಿಯಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದಿದ್ದ ನಮ್ಮ ಕೆಲಸ ಪೂರಾ ರೇಟ್ ಒಂದು ಕೆಳಗೆ ಬಿದ್ದದ ಆಲ್ರೆಡಿ. ಅದಕ್ಕೆ ನಾವೆಲ್ಲರೂ ಕೂಡಿ ಮೇಲೆಬ್ಬಿಸ್ಬೇಕಂಬುದು ಒಂದು ಉದ್ದೇಶದಿಂದ ಅಷ್ಟೇ ನಾವೆಲ್ಲರೂ ಅಸೋಸಿಯೇಷನ್ ತಯಾರು ಮಾಡಿದೆವು. ಎಲ್ಲ ಕಡೆ ಕೇಳ್ತಿರ್ಬೇಕು, ಎಲ್ಲ ಕಾರ್ಪೆಂಟರ್ಸ್ಗಳಿಗೆ ಅಂತ ಫುಲ್ ಕೆಳಗೆ ಹಾಕಿ ಮಾತಾಡತ್ತಾರ. ದಯವಿಟ್ಟು ನಾವೆಲ್ಲರೂ ಕೂಡಿ ಈ ಕೆಲಸ ಮ್ಯಾಕ್ ಎಬ್ಬಿಸ್ಬೇಕು. ಹಂಗೆ ನಮ್ಮ ನಮ್ಮ ಹೆಸರು ನಾವೆಲ್ಲ ಕಳ್ಕೊಳತ್ತಿದ್ದೆವು. ಇದೊಂದು ಎಲ್ಲಕ್ಕಿಂತ ದೊಡ್ಡ ವಿಷಯ. ತಾವೆಲ್ಲರೂ ಕೂಡಿದ್ರ ನಾವೆಲ್ಲರೂ ಕಲ್ತಿ ಕುಂತಿ ಮಾಡಿದಂತಂದ್ರೆ ನಮ್ಮ ನಮ್ದು ಎಲ್ಲ ಲೋಕಲ್ ಜನಗಳಿಗೆ ಕೆಲಸ ಸಿಗ್ತಾವ, ಒಂದು ರೇಟ್ ಸಿಗ್ತದ, ಒಂದು ಒಂದು ಲೆವೆಲಾಗಿ ಕೆಲಸ ನಡೀತಾವ ಅಂತ ಒಂದು ಉದ್ದೇಶ ನಮ್ಮದು. ತಾವೆಲ್ಲರೂ ಇದಕ್ಕೆ ಸಹಕಾರ ಮಾಡಬೇಕು.
ಕಾರ್ಪೆಂಟರ್ ಯೂನಿಯನ್ಗೆ ಮಾಡ್ಬೇಕಾಗಿಲ್ಲ, ಮತ್ತೆ ಈಗ ಬರೋದು ನಮ್ಮ ಪರಿಸ್ಥಿತಿ ಮಾಡ್ಬೇಕಾದ ಪರಿಸ್ಥಿತಿ ಬಂದಿದೆ. ಏನಕ್ಕಂದ್ರೆ ಒಂದ್ ಟೈಮಲ್ಲಿ ನಾವು ಒಂದು ಕಾರ್ಪೆಂಟರ್ಗಳ ಕೆಲಸ ಮಾಡ್ಬೇಕಾದ್ರೆ ಒಂದು ಮನೆಗೆ, ಒಂದು ಸಿಂಗಲ್ ಬೆಡ್ರೂಮ್ ಮನೆಗೆ ಮಿನಿಮಮ್ ಮೂರ್ನಾಲ್ಕು ಬಾಗಿಲುಗಳು, ಮೂರ್ನಾಲ್ಕು ಕಟ್ಟಿಗಳು ಅಥವಾ ಮೂರ್ನಾಲ್ಕು ಕಿಟಕಿಗಳು ಇರ್ತೀವಿ ಸರ್ ಮಿನಿಮಮ್ ಸರ್. ಇವಾಗ ಏನಾಗಿದೆ ನಮ್ಮ ಕಾರ್ಪೆಂಟರ್ಗೆ ನಮ್ಗೆ ಸಿಗ್ತಾ ಇರೋದು ಒಂದು ಮೇನ್ ಡೋರು, ಆಮೇಲೆ ಒಂದು ದೇವರ ಬಾಗಿಲು, ಎರಡೇ ಮಾಡ್ತಾ ಇದ್ರೆ ಮಿಕ್ಕಿದೆಲ್ಲ ಗ್ರಾನೈಟ್ ಅಲ್ಲಿ ಅಲ್ಲಲ್ಲಿ ಮಾಡಿದ್ರೆ ಕೆಲಸ ಕಮ್ಮಿ ಆಗ್ಬಿಟ್ಟಿದೆ ನಮ್ಗೆ. ನಮ್ಮ ವೃತ್ತಿ ಇರೋದು ಕಾರ್ಪೆಂಟರ್ ಮಾತ್ರನೇ, ಇದಕ್ಕೆ ಬಿಟ್ಟರೆ ನಮ್ಗೆ ಬೇರೆ ಏನು ಬರಲ್ಲ. ನಮ್ಮ ವಿಶ್ವಕರ್ಮ ಸಮಾಜ ಆಗಿರ್ಬೋದು ಅಥವಾ ಬೇರೆ ಸಮಾಜದವರು ಕೂಡ ನಮ್ಮ ಕಾರ್ಪೆಂಟರ್ ಕೆಲಸ ಮಾಡ್ತಾರೆ. ಅಂದ್ರೆ ಸುಮಾರು ಬೇರೆ ಬೇರೆ ಸಮಾಜದವರು ಕೂಡ ಕಾರ್ಪೆಂಟರ್ ಕೆಲಸ ಮಾಡ್ತಾರೆ. ಎಲ್ಲರಿಗೂ ಯಾವ ತರ ಆಗಿದೆ ಅಂದ್ರೆ ಒಂದೆರಡು ಬಾಗಿಲಿಂದ ಅವ್ರ ಮನೆ ನಡೆಯೋದು ಬಹಳ ತುಂಬಾ ಕಷ್ಟ ಆಗಿದೆ ಸರ್. ಇಂಥ ಒಂದು ಕಷ್ಟ ಕಾಲದಲ್ಲಿ ಈ ಯೂನಿಯನ್ ಮಾಡಿದ ಕಾರಣ ಎಲ್ಲರಿಗೆ ಕೆಲವರಿಗೆ ರೇಟ್ಸ್ ನಮ್ಗೆ ಕರೆಕ್ಟ್ ಸಿಗ್ತಾ ಇಲ್ಲ ಅಂತೇಳಿ ಒಂದು, ಸೆಕೆಂಡ್ ಕೆಲಸ ಎಲ್ಲರಿಗೂ ನಮ್ಗೆ ಸಿಗ್ಬೇಕಂತೇಳಿ ನೆಕ್ಸ್ಟ್ ಎಲ್ಲ ನಮ್ಮ ಅಭಿಯಂತರ ಎಲ್ಲ ಇಂಜಿನಿಯರ್ಸ್ ಎಲ್ಲಿ ಕರೆದಾರೆ ಅಂದ್ರೆ ನಮ್ಮ ಕಾರ್ಪೆಂಟರ್ ಈಗ ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಇಂಜಿನಿಯರ್ಸ್ ಕಡೆಯಿಂದ ನಮ್ಗೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಈಗ ಅವರೇ ಇಂಜಿನಿಯರ್ಸ್ ಕೊಟ್ಟರಂದ್ರೆ ಮಾತ್ರ ನಮ್ಮ ಮನೆ ನಡೆಯೋ ತರ ಪರಿಸ್ಥಿತಿ ಇದೆ ಇವಾಗ. ಅವ್ರಿಗೆ ಒಂದು ಒಳ್ಳೆ ರೀತಿಯ ಒಂದು ರೇಟ್ಸ್ ಆಗಿರ್ಬೋದು, ಅವ್ರಿಗೆ ಒಳ್ಳೆ ರೀತಿಯ ನಮಗೆ ಕೆಲಸಗಳ ಪಾರ್ಟಿ ಇಂಜಿನಿಯರ್ಸ್ ಯಾವ ರೀತಿ ಹೇಳ್ತಾರೆ ಆ ತರ ಪಾರ್ಟಿ ಕೇಳುತ್ತೆ ಕೇಳಂತಿಲ್ಲ. ಇವಾಗ ಕೆಲವೊಂದು ಕೆಲಸ ಕಮ್ಮಿ ಆಗಿದೆ. ಇವಾಗ ಕಿಟಕಿಗಳು ನೋಡ್ರಿ, ಮೊದಲು ಯಾವಾಗ ಕಟ್ಟಿಗೆ ಮಾತ್ರನೇ ನಮ್ಗೆ ಕಿಟಕಿಗಳು ಸಿಗ್ತೀವಿ, ಇವಾಗೆಲ್ಲ ಅಲ್ಯೂಮಿನಿಯಂ ಅಲ್ಯೂಮಿನಿಯಂ ವರ್ಕ್ಸ್ಕೊಂಡು ಅದರಿಂದ ನಮ್ಮ ಕಿಟಕಿಗಳೇ ಟೋಟಲಿ ಬಂದಾಗಿದೆ ಅಂತ. ಇವಾಗ ನಮ್ಮ ಕೆಲಸ ಕಮ್ಮಿ ಆಗಿರೋ ಸಲುವಾಗಿ ಈ ಒಂದು ಯೂನಿಯನ್ ಮಾಡ್ಬೇಕು. ಈ ಯೂನಿಯನ್ ಮಾಡೋ ಉದ್ದೇಶ ಪ್ರತಿಯೊಬ್ಬರು ಕಾರ್ಪೆಂಟರ್ ಕೆಲಸ ಬಿಟ್ಟು ಬೇರೆ ಕೆಲಸ ಹೋಗಬಾರ್ದು, ಅವ್ರು ಇದೇ ವೃತ್ತಿನಲ್ಲಿ ಮಾಡ್ಕೊಂಡು ನಮ್ದು ಇದೇ ಜೀವನ ಇದೆ ನಡ್ಕೊಂಡು ಹೋಗ್ಬೇಕಂತೇಳಿ ಈ ಒಂದು ಯೂನಿಯನ್ ಅಧ್ಯಕ್ಷ ಈ ವರ್ಷ ಒಂದು ಹೊಸ ಬೀದರ್ ಜಿಲ್ಲಾ ವಿಶ್ವಕರ್ಮ ಕಾರ್ಪೆಂಟರ್ ಯೂನಿಯನ್ ಅಸೋಸಿಯೇಷನ್ ಮಾಡಿದ್ದಾರೆ ಸರ್. ಇದು ಒಂದು ಕಾರಣಗಳಿಂದ ನಮಗೆ ಇದು ಯೂನಿಯನ್ ಮಾಡ್ಬೇಕಂತ ಬಂತು.
ಸೆಕೆಂಡ್, ಇವಾಗ ನಾವೇನ್ ಶಾಪ್ಗಳ ರೆಂಟ್ ಇದೆ ಸರ್, ಇವಾಗ ನಾವು ರೆಂಟ್ ತಗೊಳ್ತೀವಿ, ಶಾಪ್ ರೆಂಟ್ ತಗೋತೀವಿ. ರೆಂಟ್ ತಗೊಂಡ ಮೇಲೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನಿಮ್ಮ ಹತ್ರ ಸೌಂಡ್ ಬರ್ತಾ ಇದೆ, ನಿಮ್ದು ನಮ್ಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ನಿಮ್ಮಿಂದ ನಮಗೆ ತೊಂದರೆ ಆಗ್ತದೆ ಅಂದ್ರೆ ಇಮಿಡಿಯೇಟ್ ನಮಗೆ ಅಂಗಡಿಯಿಂದ ಶಿಫ್ಟ್ ಮಾಡಕ್ ಹೇಳ್ತಾರೆ. ಫಸ್ಟ್ ಆ ಅಂಗಡಿಗೆ ನಮ್ಗೆ ಕಾರ್ಪೆಂಟರ್ ಒಂದು ಮಷಿನ್ ಇಡ್ಬೇಕಾದ್ರೆ ನಮಗೆ ಒನ್ ಕೆ ವಿ ಮತ್ತು ಟೂ ಕೆ ವಿ ನಮ್ಗೆ ಕರೆಂಟ್ ಸಪ್ಲೈ ಬೇಕು. ಆ ಸಪ್ಲೈ ಬೇಕಂದ್ರೆ ನಮಗೆ ಪವರ್ ಕನೆಕ್ಷನ್ ತಗೊಳ್ಬೇಕು. ಆ ಪವರ್ ಕನೆಕ್ಷನ್ ತಗೊಳ್ಬೇಕಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ನಮ್ಗೆ ಕಾಸ್ಟ್ ಇದೆ. ಆ ಕನೆಕ್ಷನ್ ಬರ್ಬೇಕಾದ್ರೆ ಮಿನಿಮಮ್ ಹದಿನೈದು ಒಂದು ತಿಂಗಳು ಕಾಯ್ತಾ ಇರ್ಬೇಕು ನಮಗೆ. ಆ ಒಂದೇ ತಿಂಗಳವರೆಗೂ ನಾವು ಮನೆ ಕೆಲಸ ಮಾಡದೆ ಮನೆಯಲ್ಲಿ ಕೂತ್ಕೊಳ್ಬೇಕಾದ್ರೆ ಒಂದು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ ಇದೆ, ಈ ಕೆಲಸ ಮಾಡೋದ್ರೆ ತೊಂದರೆ ಆಗ್ತದೆ. ಇದು ಮತ್ತೊಂದು ಅವ್ರ ದುಕಾನ್ ಖಾಲಿ ಮಾಡಿದ ತಕ್ಷಣ ನೆಕ್ಸ್ಟ್ ಬೇರೆ ದುಕಾನ್ ಹೋಗ್ಬೇಕಾದ್ರೆ ನೆಕ್ಸ್ಟ್ ನಾವು ಪವರ್ ಕನೆಕ್ಷನ್ ಮತ್ತೆ ತಗೊಳ್ಬೇಕು ನಮಗೆ. ಇಂಥ ಒಂದು ತೊಂದರೆ ಆಗ್ತಾ ಇದೆ. ಈ ಅಕ್ಕಪಕ್ಕದಲ್ಲಿ ಮನೆನೇ ಅವ್ರದೇ ಪ್ರಾಬ್ಲಮ್ಸ್ ಇರುತ್ತೆ, ಅವ್ರದೇ ಮನೆ ರಿಪೇರಿ ಮಾಡ್ಬೇಕಾಗುತ್ತೆ. ಅವಾಗ ನಾವೇ ಬರ್ತೀವಿ, ಬಟ್ ಏನಾಗುತ್ತಂದ್ರೆ ಕೆಲಸ ಕಷ್ಟ ಬರ್ತಾ ಇದೆ, ಸೌಂಡ್ ಬರ್ತಾ ಇದೆ ಅಂತ ಕೆಲಸಗಳಿಂದ ಬಹಳಷ್ಟು ವಂಚಿತರಾಗಿದ್ದಾರೆ ನಮ್ಮ ಸಮುದಾಯದವರು. ಅವ್ರಿಗೆ ಒಂದು ಒಳ್ಳೆ ಕೆಲಸ ಸಿಗ್ಬೇಕು, ಒಳ್ಳೆ ವೃತ್ತಿನ ಮಾಡ್ಕೊಂಡು ಹೋಗ್ಬೇಕು. ವಿಶ್ವಕರ್ಮ ಸಮಾಜ ಅಥವಾ ನಮ್ಮ ಅನ್ಯ ಸಮಾಜದವರೆಲ್ಲ ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಕೆಲಸ ಸಿಗ್ಬೇಕು ಅಂತ ಉದ್ದೇಶದಿಂದ ಈ ಒಂದು ಕಾರ್ಪೆಂಟರ್ ಯೂನಿಯನ್ ಅಸೋಸಿಯೇಷನ್ ಓಪನ್ ಆಗಿದೆ ಸರ್. ಅದಕ್ಕಿಂತ ಮುಂಚೆ ಒಂದು ಎರಡು ವರ್ಷ ಎರಡು ವರ್ಷ ಹಿಂದ್ಗಡೆ ನಮ್ಮ ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿ ವತಿಯಿಂದ ನಾವು ಕಾರ್ಪೆಂಟರ್ಗೆ ಮಳಿಗೆ ಸಿಗಬೇಕು ಅಂತ ಹೇಳಿ ಸರ್ ಆಲ್ರೆಡಿ ನಾವು ಡಿ ಸಿ ಆಫೀಸ್ಗೆ ಆಮೇಲೆ ಮನವಿ ಕೊಟ್ಟಿವಿ ಸರ್. ಬೀದರ್ ಜಿಲ್ಲಾ ನಮ್ಮ ಅಧ್ಯಕ್ಷ ಮಹೇಶ್ ಪಂಚಾಳ್, ನಮ್ಮ ಬೀದರ್ ಎಲ್ಲಾ ತಾಲೂಕದವರು ಅವ್ರಿಗೆ ಎಲ್ಲಾ ಕಾರ್ಪೆಂಟರ್ಗಳಿಗೆ ಒಂದು ಮಳಿಗೆ ಸಿಗಬೇಕು, ಅವ್ರಿಗೆ ಒಂದು ಜಾಗ ಸಿಗ ಯಾವ ತರ ನಿಮ್ಗೆ ಆಟೋ ನಗರದಲ್ಲಿ ಶಾಪ್ಗಳಿದೆಯಲ್ಲ, ಒಂದು ಕಡೆ ನಮ್ಮ ಕಾರ್ಪೆಂಟರ್ ಶಾಪ್ಗಳಾದ್ರೆ ಯಾರಿಗೂ ತೊಂದರೆ ಆಗೋದಿಲ್ಲ, ಅವ್ರ ದುಕಾನ್ ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ ಅಂತ ಮನವಿ ನಾವು ಎರಡು ಸಾರಿ ಮನವಿ ಡಿ ಸಿ ಆಫೀಸ್ ಕೊಟ್ಟಿವಿ. ನಮಗೆ ಆದಂತ ಒಂದು ನಾಲ್ಕು ಎಕರೆ ಜಮೀನನ್ನ ಮಾಡಿಕೊಡಿ ಅಂತ ನಾವು ಎರಡು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಅದು ಒಂದು ಕೆಲಸ ಆದರೆ ನಮಗೆ ಯಾವುದೇ ಯಾರೋ ಜನ ನಮಗೆ ಆ ದುಕಾನ್ ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ಹೋಗು ಅಂತ ಹೇಳೋದಿಲ್ಲ. ಆಟೋ ನಗರದಲ್ಲಿ ಯಾವ ತರ ಆಟೋ ನಗರ ಮಾಡ್ಕೊಟ್ಟಿದ್ದಾರಲ್ಲ ಅದೇ ತರ ನಮ್ಮ ವಿಶ್ವಕರ್ಮ ಬಾಂಧವರಿಗೆ ಅವ್ರಿಗೊಂದು ಮಳಿಗೆ ಮಾಡ್ಕೊಡ್ಬೇಕಂತ ಅದೊಂದು ಮನವಿ ಇಟ್ಕೊಂಡಿವಿ ಸರ್ ನಾವು. ಅದು ಒಂದು ತಮ್ಮನ್ನ ನೆರವೇರಿಸ್ಕೊಡ್ಬೇಕಂತ ತಮ್ಮಲ್ಲಿ ಅದು ಒಂದು ಮನವಿ ಮಾಡ್ಕೊತಾ ಇದೀವಿ ಸರ್. ಇದೊಂದು ಕಾರ್ಯಕ್ರಮ ಬಂದಿದೆ, ನಮ್ಮ ಕಾರ್ಯಕ್ರಮಕ್ಕೆ ತುಂಬಾ ಕಳೆ ಬಂದಿದೆ, ನಾವು ಆದಷ್ಟು ವೇಟ್ ಮಾಡಿದೀವಿ, ಆದ್ರೂ ಕೂಡ ವೇಟ್ ಮಾಡಿದ ಫಲ ನಮಗೆ ಸಿಕ್ತು ಅಂತ ನಮ್ಮ ಭಾವಿಸ್ತಾ ಇದ್ದೀವಿ. ಜೋರಾಗಿ ಚಪ್ಪಾಳೆ ಮುಖಾಂತರ ಸನ್ಮಾನ್ಯ ಸಾಗರೇಶ್ವರ.
ಬಿಜೆಪಿ, ಜೆಡಿಎಸ್ ಎಲ್ಲ ಆಮೇಲೆ ಮನುಷ್ಯತ್ವವನ್ನು ಬೆಳೆಸೋಣ. ಹಮಾರೆ ಪಿತಾ, ನಮ್ಮ ತಂದೆ ಇವತ್ತು ಒಂದೇ ಮಾತಂತಾರೆ, ಹಮ್ ದಿಲ್ ದೇತೆ ಹೈ ದಿಲ್ ಲೇತೆ ಹೈ. ಅದಕ್ಕೆ ಬಂದಿರುವಂತ ಪ್ರತಿಯೊಬ್ಬರಿಗೂ, ಮಂಚಿನ ಮೇಲಿರುವ ಪ್ರತಿಯೊಬ್ಬರ ಹಿರಿಯರು, ಸಮಯದ ಅಭಾವದಿಂದ ಪ್ರತಿಯೊಬ್ಬರ ಹಿರಿಯರಲ್ಲಿ ನಮ್ಮ ನಾಗಮಾರಪಳ್ಳಿ ಪರಿವಾರದ ವತಿಯಿಂದ, ನಮ್ಮ ತಂದೆಯಾದ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಾಗಮಾರಪಳ್ಳಿಯವರ ವತಿಯಿಂದ ತಲೆಬಾಗಿ ನಮಸ್ಕಾರಗಳನ್ನು ಹೇಳುತ್ತೇನೆ. ನೀವೇನ್ ಮಂಚಿನ ಕೆಳಗಡೆ ಕೂತ್ಕೊಂಡಿದ್ದೀರ, ಇವರು ಬಹಳ ಒಳ್ಳೆ ಅವತ್ತಿನ ಅಧ್ಯಕ್ಷರು ಬಂದಿದ್ರು ನನ್ನ ಹತ್ರ, ನಮ್ಮ ಮಹೇಶ್ ಪಾಂಚಾಳ್ ಅವರು ಮತ್ತೆ ಸಂಘಟನಾ ಅಧ್ಯಕ್ಷರು ಬಂದಿದ್ರು. ನಾನು ಕೇಳಿದೆ, ಯಾಕೆ ಕಾರ್ಪೆಂಟರ್ ಯೂನಿಯನ್ ಮಾಡ್ತಾ ಇದೀರಿ, ಏನ್ ಸಮಸ್ಯೆ ಏನಿದೆ ಅಂತ ಕೇಳಿದೆ. ಒಂದು ಸರ್, ಕಾರ್ಪೆಂಟರ್ಗಳಿಗೆ ಕೆಲಸ ಕಡಿಮೆ ಆಗ್ತಾ ಇದೆ, ಎಲ್ಲ ಬೇಕಂತ ನಮಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ.
ನಿಮ್ಗೆ ಯಾರು ನೆಗ್ಲೆಕ್ಟ್ ಮಾಡ್ತಾ ಇಲ್ಲ. ಈ ಕಾಲ ಹೆಂಗಿದೆ, ನಿಮಗೋಸ್ಕರ ನೀವೇ ಜಗಳ ಆಡ್ಬೇಕಾಗತ್ತೆ. ಈಗ ನಾವು ಒಂದ್ಸರಿ ಸೋ ಮೂರ್ ಸರಿ ಈ ಸರಿ ಸೋತೀವಿ ಎಲೆಕ್ಷನ್ ಅಂದ್ರೂ ಕೂಡ ಕಷ್ಟ ಮಾಡ್ತಾ ಇದೀವಿ. ಪ್ರತಿಯೊಬ್ರು ನಿಮ್ಮ ಶ್ರಮ ನಿಮ್ಮನ್ನ ಮೇಲೆ ತರುತ್ತೆ. ಮತ್ತೆ ಇನ್ನೊಂದು, ನಮ್ಮ ಗುರುಪಾದಪ್ಪ ನಾಗಮಾರಪಳ್ಳಿ ಆಸ್ಪತ್ರೆ ವತಿಯಿಂದ ಯಾರೇ ಕಾರ್ಪೆಂಟರ್ ಇದ್ರು ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬಂದ್ರೆ ತಕ್ಷಣ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ನಮ್ಮ ಆಸ್ಪತ್ರೆ ಕಡೆಯಿಂದ. ನಾನು ಜಾಸ್ತಿ ಬೇರೆ ಮಾತಾಡಕ್ ಹೋಗಲ್ಲ, ಎಲ್ಲ ಹಿರಿಯರು ಆಲ್ರೆಡಿ ಮಾತಾಡಿದ್ದಾರೆ, ಇಂಜಿನಿಯರ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ಜ್ಞಾನವಂತರು, ಅವರಷ್ಟು ಎಕ್ಸ್ಪೀರಿಯನ್ಸ್ ನನಗಿಲ್ಲ. ಅವರೆಲ್ಲನೇ ಅವರೆಲ್ಲರಿಗೂ ಒಂದೇ ಒಂದು ಕಳಕಳಿಯ ಬೇಡಿಕೆ, ನಮ್ಮೆಲ್ಲ ಸ್ನೇಹ ನನ್ನೆಲ್ಲ ಸ್ನೇಹಿತರಿಗೆ, ನನ್ನ ತಂದೆಯ ಸ್ನೇಹಿತರಿಗೆ ತಾವೆಲ್ಲ ಕೈ ಎತ್ತಿ ಮೇಲ್ ತಗೊಂಡು ಎಷ್ಟು ಹೋಗ್ತೀರಾ, ಬೀದರ್ ಜಿಲ್ಲೆ ಬೆಳೆಯುತ್ತೆ, ಬೀದರ್ನ ಪ್ರತಿಯೊಬ್ಬ ನಾಗರಿಕ ಬೆಳೀತಾರೆ. ಹಂಗೆ ಮಾನ್ಯ ಸಾಗರ್ ಖಂಡ್ರೆ ಅವರು ನನ್ಗೆ ಹೀಗೆ ತೆರಗಡೆ ಬರ್ತಾ ಭೇಟಿಯಾದ್ರು. ನಂದೇ ಸರ್, ಲಾಸ್ಟ್ ಟೈಮ್ ನಾವು ನೀವು ಬಂದು ಭೇಟಿಯಾಗಿದ್ವಿ, ಇದೇ ಸಮಾಜದ ಕಾರ್ಯಕ್ರಮದಲ್ಲಿ ಬೈಕ್ ರ್ಯಾಲಿ ಮಾಡಿದ್ವಿ. ಅವರಂದ್ರು ಹಂಡ್ರೆಡ್ ಪರ್ಸೆಂಟ್ ಬರ್ತಕ್ಕಂಥ ದಿನಗಳಲ್ಲಿ ಈ ಸಮಾಜಕ್ಕೆ ಪ್ರತಿಯೊಬ್ಬ ಕಾರ್ಪೆಂಟರ್ ಯಾರ್ಯಾರಿದ್ರಿ ಪ್ರತಿಯೊಬ್ಬರಿಗೂ ಅನುದಾನ ತಂದ್ಕೊಡ್ತಾರೆ, ಕೆಲಸ ಮಾಡಿಸ್ಕೊಡ್ತಾರೆ. मैं मोहम्मद गौसुद्दीन साहब आपसे एक विनती करता हूँ, देखिए साहब, अभी बीदर का नए नए बिल्डिंग हो रहे गवर्नमेंट के, वहाँ जो सारे डीसी ऑफिस बन रहा नया, विधानसभा बन रहा, जो बन रहा, उन सब में मेरे भाइयों को काम दिया है, तो उनकी तरफ से मैं आपके तरफ एक गुजारिश करता हूँ, रिक्वेस्ट करता हूँ, मेरे भाइयों को और हम सबको हेल्प कीजिए बीदर को आगे बढ़ाने के लिए। Thank you. ಎಲ್ಲರಿಗೂ ಒಳ್ಳೆಯದಾಗಲಿ.